ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಲಾಗನ್ನು ಹಾಕ್ತಾಯಿದ್ದೀನಿ, ವಿಡಿಯೋನ. ಎಲ್ಲರೂ ಕೆಲವೊಬ್ಬರು ಕೇಳ್ತಾಯಿದ್ರು ಹಾಲು ಕರಿಯೋದು ಹೇಗೆ ಅಂತಂದು ವಿಡಿಯೋ ಹಾಕಿ ಅಂತ. ಅದಕ್ಕೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ನಾನು ಈ ಥರನೇ ಹಿಂಡೋದು. ನನಗೆ ಎಡಗೈಯಿಂದ ಈ ಥರ ಹಿಂಡ್ ಹಿಂಡಕ್ಕೆ ಬರುತ್ತೆ. ಬಲಗಡೆ ಬಡಗೈ ಬಲಗೈಯಿಂದ ನನಗೆ ಈ ಥರ ಹಿಂಡ್ತೇನೆ ನಾನು. ಕೆಲವೊಬ್ರು ಈ ಥರನೂ ಹಿಂಡ್ತಾರೆ, ಫಸ್ಟಿಗೆ ತೋರಿಸಿದ್ನಲ್ಲ ಆ ಥರನೂ ಹಿಂಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಹಿಂಡ್ತಾರೆ. ಕೆಲವು ಕಡೆ ಒಂದೊಂದು ಭಾಷೆ ಇರುತ್ತೆ. ಕೆಲವೊಬ್ಬರು ಕರಿಯೋದು ಅಂತಾರೆ, ಕೆಲವೊಬ್ಬರು ಹಿಂಡೋದು ಅಂತಾರೆ. ಇದೇ ನೋಡಿ ಕರ ಅದ್ರದ್ದು ಇದೆ. ಇನ್ನೂ ಜಾಸ್ತಿ ದಿನ ಆಗಿಲ್ಲ ಇದು ಹುಟ್ಟಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕರ. ಹೇಗಿದೆ ಅಂತ ಹೇಳಿ ಕರ ಇದು. ಇದು ಇನ್ನೊಂದು ಆಕಳ, ಮೂರಿದ್ದಾವೆ ನಮ್ಮವು. ನೋಡಿ ಇಲ್ಲಿ ಹೇಗೆ ಮಾಡ್ತಾ ಇದ್ದಾವೆ. ಇವಾಗ ನೆಕ್ಸ್ಟು ಇನ್ನೊಂದು ಆಕಳನ ಹಾಲು ಕರಿತಾ ಇದ್ದೀನಿ. ಫಸ್ಟೆಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಮನೆಯವರು ಫಸ್ಟಿಗೆ ತೊಳೆದು ಬಿಟ್ಟಿದ್ದರು ಆಕಳನ್ನ ಎಲ್ಲನೂ. ಸ್ವಚ್ಛ ಇದ್ವಲ್ಲ, ಸ್ವಲ್ಪ ನೀರಂಗೆ ತೊಳ್ಕೊಂಡು ನಾವು ಬೆಣ್ಣೆನ ಈ ಥರ ಕೈಗೆ ಹಚ್ಕೊಂಡು ಅದು ಕರಿಯೋದಕ್ಕೆ, ಹಾಲು ಕರಿಯೋದಕ್ಕೆ ಸುಲಭವಾಗಿ ಈಸಿಯಾಗಿ ಬರುತ್ತೆ. ಈ ಥರ ಹಾಲನ್ನು ಕರಿತಾ ಇದ್ದೀನಿ. ಮತ್ತು ಶುಕ್ರವಾರ ದಿನ ಆಗಿತ್ತು. ತಲೆಗೆ ಎಣ್ಣೆ ಹಚ್ಕೊಂಡಿದ್ದೆ ಸ್ನಾನಕ್ಕೆ ಅಂತ. ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ಲೆ. ಇದು ಮೊದಲನೇ ಆಕಳದ್ದು ಹಾಲು. ಮೊದಲನೇ ಆಕಳು ಹಿಂಡಿದ್ದಿದ್ದು ಆಗ ಹಾಲು ಇಷ್ಟು ಬಂದಿದೆ. ಈ ಆಕಳುಗಳು ಜಾಸ್ತಿ ಏನು ಕೊಡೋದಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಒಂದ, ಹೇಗನ್ನಿಸ್ತು ಅಂತ ಹೇಳಿ. ನಾನು ವಿಡಿಯೋ ಮಾಡ ಹಾಕ್ತೇನೆ ಅಂತ ಬೇರೆ. ನನಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವಿಡಿಯೋನ ಹಾಕ್ತೇನಂತೆ. ಅಲ್ಲಿವರೆಗೂ ಬಾಯ್.